ರೀ, ಏನು ಮಾಡೋದು? ದುಡ್ಡು ಅಡ್ಜಸ್ಟ್ ಆಯ್ತಾ ಚೀಟಿ ಕಟ್ಟಕ್ಕೆ?
ಎಲ್ಲಿ ಬಂದದ್ದು ಎಲ್ಲ ನಿನಗೆ ಕೊಟ್ಟಿವ್ನಿ. ನೀನು ನೋಡಿದ್ರೆ ಎಲ್ಲ ಖರ್ಚಾಯ್ತು ಖರ್ಚಾಯ್ತು, ಮನೆಗೆ ಸಾಮಾನು ತಂದೆ, ಅದು ತಂದೆ, ಇದು ತಂದೆ ಅಂತಿ ಬರಿಯ. ಅಲ್ಲಿನ ಥರನೇ ಕೊಡು ಕೊಡು ಅಂದರೆ ಕೆಲಸ ಮಾಡಿದ್ದೆಲ್ಲ ತಂದ್ಕೊಡ್ತಿದ್ದೆ ತಾನೆ ನಿನ್ನ ಕೈಗೆ. ಒಂದಿನಾರು ಮನೇಲಿ ಕೂತ್ಕೊತಿದ್ದಾನೆ ಈಗ ನಾನು.
ಏ, ಮನೆ ಖರ್ಚಾಯ್ತದೆ, ಉಣ್ಣಕ್ಕೆ ತಿನ್ನಕ್ಕೆ ಬೇಡವಾ? ನಾನು ಓಸಿ ಕೇಳ್ತಾರೆ, ಎಲ್ಲರನ್ನೂ ಕೇಳಿದೆ, ಯಾರು ಕೊಡ್ತಾನೆ ಇಲ್ಲ.
ಯಾರು ಕೊಟ್ಟೋರ್ ಕಾಸ ನನಗೂ ತಲೆ ಕೆಟ್ಟೋಗೋದಕ್ಕಂತ ಹೋಗು.
ಏನು ಮಾಡೋದು? ಯಾರ ತಾವ್ ಕೇಳನೆ, ಯಾರ ತಾವ್ ಬಿಡೋನೆ ಅಂತಲೇ ಗೊತ್ತಾಯ್ತಿಲ್ಲ. ನಿನ್ನೆಯಿಂದನೂ ಎಲ್ಲರನ್ನೂ ಕೇಳ್ತಾ ಕೂತೀನಿ, ಒಬ್ರು ಯಾರು ಕೊಡ್ತಿಲ್ಲ. ಏನು ಮಾಡೋದು ನೋಡ್ರಿ, ಯಾರ ತಾವಾರು ಕೇಳಿ ನೋಡದ.
ಏಯ್ ಹೋಗು, ಯಾರು ಕೊಟ್ಟರು? ನನ್ನ ಮಾತ್ರ ಏನು ಕೇಳಬೇಡ, ನಾನು ಚೀಟಿಗೆಲ್ಲ ಅಂದ್ಬಿಟ್ಟು ಕೊಟ್ಟಿನಿ. ನೀನು ನೋಡಿದ್ರೆ ಆ ಸಾಮಾನು ಈ ಸಾಮಾನು ಅಂತ ಎಲ್ಲ ತೀರ್ಸಿದಿ. ನೀನೇ ಏನಾರು ಮಾಡ್ಕೊ.
ಇನ್ಮೇಲೆ ಹಂಗೆ ಮಾಡಕ್ಕೆ ಒಂದ್ಸತಿ ಹಂಗಾರ ಅಡ್ಜಸ್ಟ್ ಮಾಡಿ. ಹ್ಞೂ, ನಾನು ಹೇಳಿದ್ರು ನಿಮ್ಗೆ ಅರ್ಥ ಆಯ್ಕಿಲ್ಲ. ಏನು ಮಾಡನೆ ನೋಡು, ನನಗೆ ಚೀಟಿ ಕಟ್ಟಬೇಕು. ನನಗೂ ಯಾರು ಒಬ್ರು ಕೊಡ್ತಾಯಿಲ್ಲ, ನಿನಗೆ ಕೊಡಕ್ಕಿಲ್ಲ ಅಂದಮೇಲೆ ಮನೇಲಿ ಕೂತಿರೋಳು ನನಗೆ ಎಲ್ಲಿಂದ ಕೊಟ್ಟರು? ಕೆಲಸ ಮಾಡ್ತಾನೆ ಕೊಟ್ಟ ಅಂದ್ಬಿಟ್ಟು ಇಸ್ಕೊಬರೋಗು.
ನಂಗೆ ಕೊಡಕ್ಕಿಲ್ಲ ಕಲೆ, ನೀನೇ ಕೇಳು ಬೇಕಾದ್ರೆ ಕೆಲಸ ಮಾಡ್ಬಿಟ್ಟು ಇಸ್ಕೊಟ್ಟನಂತೆ.
ಈಗ ಹೇಳ್ತಿಲ್ವಾ, ಎಲ್ರೂ ಕೇಳಿದೆ, ಒಬ್ರು ಯಾರು ಕೊಡ್ತಾಯಿಲ್ಲ. ನಾನು ಒಂದು ಐದಾರು ಜನನೇ ಕೇಳಿದೆ, ಇಲ್ಲ ಇಲ್ಲ ಅಂತಾರೆ. ದುಡ್ಡಿದ್ರು ಕೊಡ್ತಾಯಿಲ್ಲ ಅವರು.
ನಿಮ್ಮ ಅವ್ವಂತವೇ ಕೇಳುವೆ.
ಹ್ಞೂ, ಅವಂತವು ಅವ ಕೊಟ್ಟಾಳ, ಬರ್ಲಲ್ಲಿ ಹೊಡೆದು ಕಳಿಸ್ತಾಳ ಅಷ್ಟೇ. ಕೇಳಕ್ಕೋದ್ರೆ ಸುಮ್ಮನಾದಳ. ರೋಜಾ ಮಹೇಶ್ವರೆಲ್ಲ ಸುಮ್ಮನಾದಾರ. ಅವ್ರ ದುಡ್ಡನ್ನೇ ಕೊಡ್ನಿಲ್ಲ, ನಾವು ಒಂದು ಎರಡು ಸತಿ ಕೊಟ್ಬಿಟ್ಟು ಸುಮ್ಮನೆ ಆಗಿವಿ.
ಯಾರು ಯಾರು ಇಲ್ಲ ಕಲೆ, ನಿಮ್ಮ ಅವ್ವ ಒಬ್ಳೇ ಇರೋದು.
ಯಾರು ಇಲ್ಲ? ಎಲ್ಗೋದ್ರು?
ಎಲ್ಲೋ ಯಾರ್ದೋ ಮದುವೆ ಅಂತೆ. ರೋಜಾ, ಮಯಸ, ವೇಡೈಕ್ಳು ಎಲ್ಲರೂ ಹೋದ್ರು ನೆನೆ. ಯಾರೂ ಇಲ್ಲ, ನಿಮ್ಮ ಅವ್ವ ಒಬ್ಳೇ ಇರೋದು. ಅದೇ ಸರಿಯಾದ ಟೈಮು, ಹೋಗಿ ನಿಮ್ಮ ಅವ್ವನ ಹತ್ತಿ ಕರ್ದು ಕೇಳ್ಬಿಡು. ಒಂದು 5,000 ಇದ್ರೆ ಕೊಡವ, ಚೀಟಿ ಕಟ್ಟಬೇಕು ಅಂತ. ರೋಜಾ ಮಹೇಶ ಅವರೆಲ್ಲ ಇದ್ದರೆ ಕಷ್ಟ ಆಗೋದು, ಅವರಿದ್ರೆ ಹೋಗೋಕ್ಕಾಗದ? ಯಾರೂ ಇಲ್ಲ, ನಿಮ್ಮ ಅವ್ವ ಒಬ್ಳೆಯ ಕೊಡ್ತಾಳೆಗಂತೆ ಹೋಗು.
ಅಯ್ಯೋ, ನಮ್ಮವ್ವ ಒಬ್ಳೆ ಇದ್ಬಿಟ್ರೇನು ಕೊಟ್ಬಿಟ್ಟಳ. ಅವಳು ರೋಜು ನಂಗೆ ಆಡ್ತಾಳೆ, ಮೊದ್ಲಂಗಲ್ಲ ಅವಳು. ಮೊದ್ಲಾಗಿದ್ರೆ ಒಂಚೂರು ಅವ್ವ ಕೊಡವ ಅಂದ್ರೆ ಸಾಕು ಕೊಟ್ಬಿಡೋಳು. ಈಗ ಸೊಸೆ ಏನು ಹೇಳ್ಕೊಟ್ಟಿದ್ದಳ ಕಣೆ, ಯಾವ ಮಾತ್ಗೂ ಕರ್ಗಕ್ಕಿಲ್ಲ ಕಣ್ರಿ ಅವಳು.
ಆಗ ಸೊಸೆ ಏನಾರು ಅನ್ಕೋತಾರೆ ಅಂತ ಕೊಡ್ತಿದ್ದಿಲ್ಲ. ಈಗ ಯಾರೂ ಇಲ್ಲ, ಎಷ್ಟೇ ಆದರೂ ಮಗಳ ಮೇಲೆ ಪ್ರೀತಿ ಇರ್ತದೆ ತಾನೆ. ಹೋಗು, ಒಂಚೂರು ಕಣ್ಣೀರು ಹಾಕ್ತಾರೆ ನಿಮ್ಮ ಅವ್ವ ಕರಗ್ತಾಳೆ. ಒಂದು 5,000 ಇಸ್ಕೊಬರೋಗು, 4,000 ಚೀಟಿ ಕಟ್ಬಿಟ್ಟು 1,000 ಉಳಿತದೆ, ಯಾತ್ಕಾರ ಆಯ್ತದಂತೆ.
ಅಯ್ಯೋ, ನನ್ಗೆ ಯಾಕೋ ನಮ್ಮವ್ವ ಕೊಡ್ತಾಳೆ ಅಂತ ಅನ್ನಿಸ್ತಿಲ್ಲ.
ಈ ಕೇಳಕ್ಕೇನು ಕೊಟ್ಟಳೋ ಬಿಟ್ಟಳೋ, ಮನೇಲಿ ಯಾರೂ ಇಲ್ಲ, ನಿಮ್ಮ ಅವ್ವ ಒಬ್ಳೇ ಇರೋದು. ಸೊಸೆ ಇದ್ದಾಗ ಕೇಳಿದ್ರೆ ಬೈತಾಳೆ, ಈಗ ಯಾರೂ ಇಲ್ವಲ್ಲ, ಹೋಗು, ಕೊಟ್ಟರು ಕೊಡ್ಬೋದು. ಕಷ್ಟ ಹೇಳ್ಕೊಂಡು ಕಣ್ಣೀರು ಹಾಕು, ನಿಮ್ಮ ಅವ್ವ ಕರಗದೆ ಇದ್ದದ.
ಅಯ್ಯೋ, ನನ್ಗೆ ಯಾಕೋ ಕೊಡ್ತಾಳೆ ಅಂತ ಅನ್ನಿಸ್ತಿಲ್ಲ.
ಏ ಹೋಗು, ನೀನು ಎಲ್ಲೇ ಎಲ್ಲನೂ ಹೇಳುವೆ.
ನೋಡ್ತೀನಿ ತಡೀರಿ, ಕೇಳ್ತೀನಿ. ನಿಜ ತಾನೇ, ಮನೇಲಿ ಯಾರೂ ಇಲ್ಲ. ಆಮೇಲೆ ರೋಜಾ ಮಹೇಶರ ಇದ್ಬಿಟ್ರೆ ಬಿಟ್ಟರ್ ನನ್ನ. ಒಡವೆ ದುಡ್ಡು ಕೊಟ್ಟೇ ಇಲ್ಲ, ಹೆಂಗೋ ಸುಮ್ಮನೆ ಆಗವ್ರೆ. ತಿರ್ಗೇನಾರು ಹೋದ್ರೆ ಆಮೇಲೆ ಬಿಟ್ಟರ್ ನನ್ನ. ಕರೆಕ್ಟಾಗಿ ಗೊತ್ತೋ ಗೊತ್ತಿಲ್ವೋ, ಮನೇಲಿ ಇದ್ದಾರೋ ಇಲ್ವೋ ಹೇಳು, ಆಮೇಲೆ ಸಿಕ್ಕಾಕ್ಸ್ಬಿಟ್ಟು ನನ್ನ.
ಇಲ್ಲ ಕಲೆ, ಬೈಕಲ್ಲಿ ಹೋದ್ರು ನಾಲ್ಕು ಜನ ನಾನೇ ನೋಡೀನಿ. ರೋಜಾ, ಮಹೇಶ, ಡೈಕ್ಳು ಎಲ್ಲರೂ ಹೋದ್ರು, ಅವ್ವ ಮಾತ್ರ ಹೋಗಿಲ್ಲ. ಹೋಗ್ ಕೇಳೋಗು, ಮನೆ ಇರ್ತದಕ್ಕಂತ ಇಷ್ಟೊತ್ತಲ್ಲಿ.
ಹ್ಞೂ ಸರಿ ತಡಿ, ಕೇಳಿ ನೋಡ್ತೀನಿ.
ಇರ್ತದ್ಕಂತ ಹೋಗು, ಹಂಗೆ ಕನವ ಹಿಂಗೆ ಕನವ ಅಂತ. ನಿಮ್ಮವ್ವ ಕರ್ಗಂಗೆ ಕಣ್ಣೀರು ಹಾಕು. ಮೊದಲೆಲ್ಲ ಹಂಗೆ ತಾನೇ ದುಡ್ಡು ಇಸ್ಕತ್ತಿತ್ತು.
ಹ್ಞೂ ನೋಡತ್ ತಡಿ.
ಹೋಗು ಈಗ್ಲೇಯಾ.
ನನಗೆ ಯಾಕೋ ಭಯ ಆಯ್ತದೆ.
ಯಾಕೆ ಭಯ? ಹೋದ್ರು ಬೈಕಳ್ಳಿ, ನಿಮ್ಮವ್ವ ಬೈತದೆ ಅಂತ ತಲೆ ಕೆಡ್ಸ್ಕೊಬೇಡ. ನೀನು ಕೇಳೋದು ಕೇಳು.
ಹ್ಞೂ ಸರಿ ಸರಿ ಆಯಿತು ತಡಿ, ಹಾಗೆ ಮಾಡ್ತೀನಿ. ಮೂವರು ಕೊಟ್ಟಳ ನೋಡ್ತೀನಿ.
ಅಯ್ಯೋ, ಒಳಗಿದ್ದಾಳೇನೋ ಕಣ್ಣೆಲ್ಲ ಅವ್ವ. ಭಯ ಆಯ್ತದೆ, ಏನಂದಳೋ ಏನು ಬಿಟ್ಟಳೋ ಅಂತ. ನಿಜವಾಗ್ಲೂ ರೋಜಾ ಮಹೇಶರು ಇಲ್ಲ ತಾನೇ? ಸರಿಯಾಗಿ ನೋಡಿದ್ನೋ ಇಲ್ವೋ? ಏನು ಮಾಡೋದು? ಅವ್ವ ಬೇರೆ ಆಚೆಗೆ ಬತ್ತೆಲ್ಲ, ಒಳಗೆ ಹೋಗಕ್ಕೂ ಭಯ ಆಯ್ತದೆ. ಹೊಂಟೋಗ್ಬಿಡೋಣ ವಾಪಸ್ಸು. ಬೇಡ ಬೇಡ, ನೋಡತ್ತಡಿ. ಹಾಂ, ಅವನೇ ಆಚೆಗೆ ಬತ್ತಿರಂಗವಳೆ. ನೀನು ಯಾಕೆ ಬಂದಿದ್ದಿ ಇಲ್ಲಿಗೆ? ಅವ ಇದಕ್ಕೆ ಅಂತಿದ್ದಿ, ಬರ್ಬೇಡ್ವಾ? ಬರ್ಬೇಕು ಬಿಡವಾ, ಬರ್ಬೇಕು. ದೊಡ್ಡ ಮನ್ಸ ನೀನು, ಯಾರು ನಿಯತ್ ಮನ್ಸ ಅಲ್ವಾ ನೀನು? ಬರ್ದರ ಆತದ್ ನೀನು. ಯಾಕವಂಗ್ ಮಾತಾಡಿ? ನಿನ್ನ ಮಗಳು ತಾನೇ ಎಷ್ಟೇ ಆದ್ರೂ ನಾನು ನಿನ್ನ ಮಗಳು ಅಂತ ಹೇಳ್ಕೊಳಕ್ ನಾಚಿಕೆ ಆಯ್ತದ ನಡಿ. ಅವ ಹಂಗ ಅನ್ಬೇಡ. ಯಾಕೆ ಬಂದಿದ್ದಿ ಇಲ್ಲಿ ಅಂತ? ಏನ್ ಸಮಾಚಾರ? ಬರಂಗಿಲ್ವಲ್ಲ? ಯಾರು ಇಲ್ವವ? ರೋಜಾ ಮಹೇಶ್ವರೆಲ್ಲ ಏನ್ ಮಾಡ್ತಿದಾರು? ಯಾಕೆ ಅವ್ರು ಯಾರು ಇಲ್ಲಕಂತ ಏನು ಹೇಳು, ಯಾಕೆ ಬಂದಿದ್ದಿ? ಸದ್ಯ ಯಾರು ಇಲ್ವಂತೆ. <laughs> ಅವ್ವ, ಏಯ್, ಯಾಕೆ ಹಿಂಗಿರ್ಸ್ತದಿ? ಅವ್ವ ಇಂದ ಅಮ್ಮ ಯಾಕನವ ಇಲ್ಲ ಅಂತ ಮಾತ್ರ ಹೇಳ್ಬೇಡ. ಒಂದ್ 5,000 ರೂಪಾಯಿ ಕಾಸಿದ್ರೆ ಕೊಡವ, ಚೀಟಿ ಕಟ್ಬೇಕು ಅರ್ಜೆಂಟು ಕಣವ. ಏನ್ ಬೈತಾ ಕೂತವ್ರೆ? ಅಲ್ಲಿ ಒಂದು ವಾರದ ಮೇಲಾಯ್ತು, ಕಟ್ಟಕ್ಕೆ ಆಯ್ತಲ್ಲ. ನಾನು ಎಲ್ಲರನ್ನು ಕೇಳಿ ಕೇಳಿ ಸಾಕಾಯ್ತು ಕಣವ. ನನ್ ಗಂಡ ಕೆಲ್ಸಕ್ಕೆ ಹೋಯ್ತಾನೆ, ನಾನು ಕೊಟ್ಟ ತಕ್ಷಣ ಕೊಟ್ಬಿಡ್ತೀನಿ. ನಿಂದ ಅಮ್ಮ ಇಲ್ಲ ಅನ್ಬಿಡ ಕಣವ. ನಿನ್ ಕಾಲಿಗೆ ಬೀಳ್ತೀನಿ, ಒಂದು 5,000 ಕೊಡವ, ಚೀಟಿ ಕಟ್ಬೇಕು. ಓಹೋ, ಇದ್ಯಾವ್ದವ ಹೊಸ ನಾಟಕ ನಿಂದು? ಹಾ, ಯಾವ ಹೊಸ ನಾಟಕ ಅಂತ ಕಣ್ಣೀರು ಸುರಿದ ತಕ್ಷಣ ಕರಗ್ಬಿಡ್ತೀನಿ ಅನ್ಕೊಬಿಟ್ಟಿದ್ಯಾ? ಏನ್ ಮೊದ್ಲವ್ವ ಅನ್ಕೊಬಿಟ್ಟಿದ್ಯಾ ನನ್ನ? ಮೊದ್ಲೆಲ್ಲ ಎಷ್ಟೆಷ್ಟು ದುಡ್ಡು ತಿಂದಿದ್ದೀರಿ ನಂದ ಈ ಥರ ಮೊಸಳೆ ಕಣ್ಣೀರು ಹಾಕೊಂಡು? ಅಂದ ಅಡ್ಮುಂಡೆದು ನನ್ನ ಮಗಳು ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ ಅಂತ ನಾನು ಆಸೆ ಪಟ್ರೆ ನೀನು ಮಾಡಿರೋ ಕೆಲಸ ಒಂದಾ ಎರಡ? ನಿಮ್ ಮನೆಗೆ ದ್ರೋಹ ಬಗೆಯವಳು ನೀನು. ಚೂರಾರು ನಿಯತ್ತಿದ್ದದ್ ನಿನಗೆ? ಅವಾಗೆಲ್ಲ ನನ್ನ ಮಗಳು ನನ್ನ ಮಗಳು ಅಂತ ಎಷ್ಟೆಷ್ಟೆಲ್ಲ ಖರ್ಚು ಮಾಡ್ತಿದ್ನೋ, ಎಷ್ಟೆಷ್ಟೆಲ್ಲ ಕೊಡ್ತಿದ್ನೋ, ಅದು ನಿಯತ್ತು ಉಳಿಸ್ಕೊಂಡೆ ನೀನು. ನಿಯತ್ತಿದ್ದದ ನಿನ್ನಲ್ಲಿ? ಈಗ ಯಾಕೆ ಬಂದು ಗಿರ್ಸ್ತಿದಿ ಇಲ್ಲಿ? ಮನೆಗೆ ಹೋಯ್ತಾ ಬತ್ತಾ ಹೆಂಗಿದ್ದೆ? ಮಾಡ್ಬಾರ್ದು ಕೆಲಸ ಮಾಡ್ಕೊಂಡು ಅವೇನೋ 4 ಲಕ್ಷ ದುಡ್ಡು ಕೊಟ್ಟ ನೀನು? ಏನು ಹಿಂಗೆ ಕೊಡೋಳಂಗೆ ಕಣ್ಣೀರಾಕ ಬಂದ್ಬಿಟ್ಟು ತಿಂಗಳ ತಿಂಗಳ 5,000 ಕೊಡ್ತೀನಿ ಅಂತ ನಾಟಕ ಆಡ್ಬಿಟ್ಟೆ. ಎಲ್ಲ ಒಂದು 4 ತಿಂಗಳು ಕೊಟ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಲ್ಲ. ನಾನು ಹಂಗೂ ಮಯಸನ್ ಕೇಳ್ತೀನಿ ಕೇಳ್ತೀನಿ ಅಂದೆ. ಅವನೇ ಬಿಡವ ಕೇಳ್ಬೇಡ, ಹೆಂಗಾರು ಮಾಡ್ಕೊಳ್ಳಿ ಅಂತ ಸುಮ್ಮನಿರ್ಸಾನೆ. ಅದಕ್ಕೆ ನಿನ್ನ ಕೇಳಿಲ್ಲ. ಓಹೋ, ನೀನು ಕೊಡೋದಲ್ದಾನೆ ನನ್ನನ್ನು ಕೇಳಕ್ ಬಂದಿದ್ಯಾ? ನಾನು ಕೊಡ್ತೀನಿ ಅನ್ಕೊಬಿಟ್ಟಿದ್ಯಾ? ನಡಿ ನಡಿ. ನಾಟಕಗಳೆಲ್ಲ ನೋಡಿ ನೋಡಿ ಸಾಕಾಗೋದು ನನಗೆ. ನಡೀತಾರ, ಯಾವ ಕಾಸು ಕೊಡನೆ. ಅವ್ವ, ಏನವ ನೀನು ಎತ್ ಮಗಳಿಗೆ ಹೆಂಗಂತೀಯಲ್ಲವ? ತುಂಬಾ ಕಷ್ಟದಲ್ಲಿ ಇವ್ನಿ ಕಣವ ನಿಂದ ಅಮ್ಮಯ್ಯ. ಕೈಗೆ ಬಿಡ್ಬೇಡ ಕಣವ. ಇದೊಂದ್ಸಲ ಕೊಡವ, ಇನ್ನೊಂದ್ಸತಿ ಕೇಳಕ್ ಬರೀಕಿಲ್ಲ, ವಾಪಸ್ ಕೊಟ್ಬಿಡ್ತೀನಿ. ಭಾರಿ ಹಿಂಸೆ ಆಗದೆ ಕಣವ. ಉಣ್ಣಕ್ ತಿನ್ನಕ್ಕೂ ಇಟ್ಟಿಲ್ಲ. ಬಂಗಾರಿನೂ ಇಲ್ಲೇ ಅವಳೆ ಪಾಪ, ಹೆಣ್ಗೂ ಉಣ್ಣಕ್ ತಿನ್ನಕ್ಕಿಲ್ಲ. ಅಂಬ್ಲಿಯೋ ಗಂಜಿಯೋ ಕಾಯಿಸ್ಕೊ ಕುಡಿತಾವೆ. ಥೂ, ನಿನ್ ಎತ್ತಿಗೆ ಬೆಂಕಿ ಯಾಕೆ? ನಾಚಿಕೆ ಹಾಕಿಲ್ವಣೆ ನಿನ್ಗೆ? ನಾಚಿಕೆ ಹಾಕಿಲ್ವ ಅಂತ ಹಿಂಗೆಲ್ಲ ಅನ್ನಕ್ಕೆ? ಯಾಕೆ ಕೈಲಾಗ್ದಾರ ನೀವು? ನೀನು ನಿನ್ ಗಂಡೆಲ್ಲ ಗಟ್ಮುಟ್ಟ ಕಲ್ಲಂಗಿದ್ದೀರಾ, ಗೇಯಕೇನ್ ರೋಗ? ಇಬ್ರು ಗೇದ್ರೆ ಆಯ್ಕಿಲ್ವಾ ಮನೆ ಭಂಗ ಮಾಡಕ್ಕೆ? ಸೋಂಬೇರಿ ಮುಕ್ಕಳಂಗ್ ಕುತ್ಕತೀರಿ. ಯಾಕೆ ಹೋಗ್ದಾನೆ ಮನೆ ಕುತ್ಕೊಂಡ್ರೆ ಬಂದದ ಬತ್ತ ತಾನೇ ದರಿದ್ರ? ಹೆಂಗ್ ಗೇಯಕ್ ಹೋದರು ನಿನ್ನಗೆ ಕುತ್ಕೊಂಡಾರ? ಸೋಂಬೇರಿ ಹಂಗೆ ಇಬ್ರು ಗೇಯಕ್ ಹೋಗಿ ಡೈಲಿ. ಒಂದಿನ ಹೋದ್ರೆ ನಿನ್ ಗಂಡ 9 ದಿನ ಮನೇಲಿರ್ತಾನೆ, ನೀನು ಮೂರೊತ್ತು ಮನೇಲಿ ಇರ್ತೀವಿ. ಕಷ್ಟ ಬಂದಾಗ ಕಣ್ಣೀರ್ ಹಾಕಿದ್ರೆ ದುಡ್ಡೇನ್ ಆಕಾಶದಿಂದ ಉದ್ರದ? ಕೆಲಸ ಮಾಡಿದ್ರೆ ತಾನೇ ದುಡ್ಡು ಸಿಕ್ಕದು. ಹೋಗು, ನಂತವ ಯಾವ ದುಡ್ಡು ಬಂದದು? ನಾನೆಲ್ಲಿ ಗೇಯಕ್ ಹೋಯ್ತಿದ್ನ? ನನ್ಗೀಗ ಮಯಸ ಕಾಸು ಕಿಸ್ ಕೊಡಕ್ಕಿಲ್ಲ. ನಾನು ಕೇಳ್ಬೇಡಕನೋ, ನಿನ್ ಮನೆ ತಕ್ಕೆ ಬರ್ಬೇಡ ನೀನು. ನೀನು ನಂಬಿ ನಂಬಿ ಮನೆಯೊಳಗೆ ಬಿಟ್ಕೊಂಡು ಸಾಕಾಗದೆ. ಇನ್ನೂ ತಿರ್ಗಾ ನಿನ್ನ ನಂಬಕ್ ನಾವೇನ್ ಮೂರ್ಖರಲ್ಲ. ಒಲಿ ಪಾಪ ಹೊಟ್ಟೆಲ್ ಹುಟ್ಟಿದ ಮಗಳು ಅಂತ ಸುಮ್ಮನೆ ಆಗಿವಿ. ಪಾಡಗ್ ನೀನು ಇದ್ದೇ ಸರಿ ಹೋಯ್ತು, ನಮ್ಮ ತಂಟೆಗೆ ಬರ್ಬೇಡ ನೀನು. ನಾನು ಎಲ್ಲಿಂದ ತಂದ್ಕೊಡೋಣ ಕಾಸ ನಿನ್ಗೆ? ಹೋಗು, ಹೋಗಿ ಬಂಗ ನೋಡೋಗು. ಒಂದಿರುವೆ ಮೊಸಳೆ ಕಣ್ಣೀರು ಹಾಕೊಂಡು. ಅವ್ವ, ಇಷ್ಟೇ ನೀನು ಮಕ್ಕಳು ಅನ್ನೋ ಕರುಣೆನೇ ಇಲ್ವಲ್ಲವ ನಿನಗೆ? ಓ ಮಕ್ಕಳು ಅಂತ ನಿನಗೆ ಜ್ಞಾನ ಇಲ್ವಾ? ಅವ್ವ ತಮ್ಮ ಅವನ ಮನೆ ಏನು ಮಾಡಬೇಕು ಏನು ಮಾಡಬಾರ್ದು ನಿನಗೆ ಗೊತ್ತಿಲ್ವಾ? ಒಂದೊಂದು ನಾಟಕನೇ ಆಡಿರೋದು ನೀನು. ಎಲ್ಲ ನೆನೆಸ್ಕೊಂಡ್ರೆ ಉಸಿ ಕೋಪತ್ತದ ನನಗೆ. ಹಂಗ ಸಾಯ್ಲಿ ಅಂತ ಸುಮ್ಮನೆ ಆಗಿ ನೀವು ತಿರ್ಗಾ ಅದು ಇದು ಅನ್ಕೊ ಬಂದ್ರೆ ನಾನು ಸುಮ್ಮನೆ ಇರಕ್ಕಿಲ್ಲ. ಬಾಯಿ ಮುಚ್ಕೊಂಡು ಹೋದ್ರೆ ಸರಿ. ಗೇಯ್ರಿ, ಗೇಯಕ್ಕೇನು ರೋಗ? ಇಬ್ರು ಗಂಡ ಇಡ್ತಿರ್ಗುವೆ ಅಲ್ಲಿ ಗುಂಡಂಗಿದ್ದೀರಲ್ಲ, ಇಬ್ರು ಗೇದ್ರೆ ಆಯ್ಕಿಲ್ವಾ? ನಿಮ್ಮಂಗೆ ಆಗ್ಬಿಟ್ರೆ ಎಲ್ರೂ ಉದ್ಧಾರ. ನಡಿ ನಡಿ, ಯಾವ ಕಾಸು ಕೊಟ್ಟಾರ ನಿನಗೆ? ಅವವು ಅಷ್ಟೇಯಾ? ಏನವ ನೇ ಗೌರಿ, ನಿನ್ನ ನಾಟಕವ ನಾನು ನೋಡಕ್ಕೆ ನಂಬಕ್ಕೆ ಮೊದಲು ನಂಗಿಲ್ಲ. ನಿನ್ನ ಬಗ್ಗೆ ಹಂಗೆ ಅಂತ ನಾನು ಚೆನ್ನಾಗಿ ತಿಳ್ಕೊಂಡಿವ್ನಿ. ಈ ನಾಟಕ ಇಲ್ಲ ಆಡಕ್ಕೆ ಬರಬೇಡ, ನಾನು ನಂಬಕ್ಕಿಲ್ಲ. ನಡಿ. ಸುಮ್ಮನೆ ಮಯಸ ಬಂದ್ರೆ ಮಕ್ಕ ನೋಡಿದ್ರೆ ಸುಮ್ಮನಾದನ. ಅವ್ರು ಯಾರೂ ಇಲ್ವಲ್ಲವ, ಕೊಟ್ರೆ ಅವ್ರಿಗೇನು ಗೊತ್ತಾಯ್ತಿತ್ತ? ಮಗ್ಳಿಗೆ ನೀನು ಅಷ್ಟು ಸಹಾಯ ಮಾಡಕ್ಕಾಯ್ಕಿವ? ನಾನು ಅವ್ರಿಗೆ ಹೇಳ್ತಿದ್ನ, ಅವ್ರು ಇಲ್ವಲ್ಲ. ಓಹೋ, ಅವ್ರು ಯಾರು ಇಲ್ಲ ಅನ್ಕೊ ಬಂದಿದ್ಯಾ? ಹ್ಞೂ ಸರಿ. ಮತ್ತೆ ಯಾರು ಇಲ್ಲ, ನಮ್ಮ ಅವ್ವ ಒಬ್ಳೆ ಅವಳೆ, ಹತ್ತು ಕರೆದು ಕಣ್ಣೀರಾಕಿ ಕಾಸು ಇಸ್ಕೊಳ್ಳೋದಂತ ಬಂದಿದ್ಯಾ? ನಡಿ ನಡಿ. ಮಯಸ ಇಲ್ಲ ಅವನಕಂತೆ, ಅವನಲ್ಲಿ ಹೋಗಿದ್ದನು, ಅವ್ರನ್ನ ಬಿಟ್ಬಿಟ್ಟು ಬಂದವನಕಂತೆ. ಮನೆಗೆ ಬರ್ತಾನೆ, ನೀನೇನೋ ಬಂದ್ರೆ ಸುಮ್ಮನಿರಕ್ಕಿಲ್ಲ. ಇಲ್ಲೇ ಅವನಕಂತ ಹೋಗು. ಸುಮ್ಮನೆ ಅವ್ನು ನೋಡಿದ್ರೆ ಪಾಪ ಮಾಡ್ಕೊಂಡು ಬೈತಾನೆ. ಹೋಗೆ ನೀನೇನೋ ಹೋಗಿ ಸುಮ್ಮನೆ. ಅವ್ವ ಇಲ್ವಾ ಹಂಗಾರೆ? ಇಲ್ಲ ಅಂತ ಹೇಳಿದ್ರೆ ಒಂದ್ಸತಿ ಅರ್ಥ ಆಯ್ಕಿವ ನಿಂಗೆ? ಹೋಗು, ಯಾರು ಸಾಲ ಮಾಡಿ ಕೆಲ್ಸಕ್ಕೆ ಹೋಗಿ ತೀರ್ಸೋಗು. ಆಯ್ತು ಬಿಡು, ಇಷ್ಟೇ ಇಷ್ಟೇ ಬಿಡು. ಮಕ್ಳ ಮೇಲೆ ಒಂಚೂರು ಕರುಣೆ ಇಲ್ಲ ನಿನಗೆ. ಮಹೇಶ ಬತ್ತೀರಂಗವನೆಲ್ಲಪ್ಪ, ನಾನು ನೋಡಿದ್ರೆ ಅಷ್ಟೇ.
ಹೋಗಿದಾ? ಕೊಟ್ಟ ಕಾಸ ನಿಮ್ಮವ್ವ?
ಹ್ಞೂ, ಕೊಟ್ಟವಳೆ, ತುಂಬ್ಕೊ ಬಂದೀನಿ. ನೆಕ್ಟಿಗೆ ಬೆಂಕಿ ಹಾಕ ಮಹೇಶ ಇಲ್ಲ ಅಂದಲ್ಲ, ಇಲ್ಲೇ ಇಲ್ವಾ?
ಏ, ಇಲ್ಲೇ ಇದ್ದಾನು. ಇಲ್ಲ ಕಲೆ, ಹೋದ್ರು ಎಲ್ಲರೂ.
ಅವರೆಲ್ಲರೂ ಕರ್ಕೊಂಡೋಗಿ ಬಿಡು ಅವ್ನು ಬಂದಿದ್ದಾನಂತೆ. ಅಪ್ಪ ಇನ್ನೊಂಚೂರು ಅಲ್ಲೇ ಇದ್ರೆ ನಾನು ಅವ್ನ ಮನೆಗೆ ಬಂದ್ಬಿಡೋನು, ಹಾಗೆ ಬಿಡ್ತಿದ್ನ ನನ್ನ.
ಓ, ಇಲ್ಲೇ ಇದ್ದಾನಾ?
ನಿನ್ನ ಮಾತು ಕೇಳ್ಬಿಟ್ರೆ ಅಷ್ಟೇ. ಆಮೇಲೆ.
ಓ, ನಿಮ್ಮ ಅವನ ಜೊತೆ ಮಾತಾಡ್ನಿಲ್ವ ಹಂಗಾರೆ?
ಮಾತಾಡ್ದೆ, ಅವಳು ಯಾವ್ದಕ್ಕೂ ಬಿಲ್ಕುಲ್ ಹೋಗ್ತಾ ಇಲ್ಲ. ಕೊಡವ ಕಾಸು ಹತ್ತು ಕರೆದ್ರುವೆ, ಉಣ್ಣಕ್ಕೆ ತಿನ್ನಕ್ಕೂ ದರಿದ್ರ ಕೊಡವ ಅಂದ್ರು ಕೇಳ್ತಾ ಇಲ್ಲ. ಓದ್ ಕಳಿಸ್ಬಿಟ್ಲು. ಕಾಸಿಲ್ಲಕ್ಕಂತ ಹೋಗುವಂತ ಅಷ್ಟೊಂದು ಮಯಸನು ಬರ್ತಿದ್ನಲ್ಲ, ಬಂದ್ಬಿಟ್ಟೆ ಆತಾಗೆ. ಏನು ಮಾಡೋದು ಕಾಸಿಗೆ? ಅಯ್ಯೋ, ನಮ್ಮವ್ವ ಹೆಂಗೋ ಕೊಡ್ತಾಳೆ ಅನ್ಕೊ ಹೋದೆ. ಅವಳು ಯಾವ್ದಕ್ಕೂ ಬಗ್ತಿಲ್ಲ. ಮೊದ್ಲಿನಂಗೆ ಅಲ್ಲಕನ್ ಬಿಡು, ಅವಳು ಬದ್ಲಾಗ್ಬಿಟ್ಟವಳೆ.
ವಾ, ಏನು ಮಾಡೋದು ಮತ್ತೆ ಕಾಸ್ಗೀಗ?
ಹ್ಞೂ, ಕಾಣಕ್ಕಂತೂ ಹೋಗತ್ತಾಗಿತ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.